ಸ್ವಲ್ಪ ಬದಲಾವಣೆ. ಪರಮ ಪೂಜ್ಯ ಗುರುವರರಿಗೆ ಈ ಒಂದು ಕಂಪನಿಯ ಮ್ಯಾನೇಜರ್ ಆಗಿರ್ತಕ್ಕಂಥ ಮಹಂತೇಶ್ ಸರ್ ಅವರು ಗುರುವರರಿಗೆ ಸನ್ಮಾನವನ್ನು ಮಾಡಬೇಕಾಗಿ ಮಹಂತೇಶ್ ಸರ್ ಅವರಲ್ಲಿ ವಿನಂತಿ. ಈ ಒಂದು ಕಂಪನಿಯು ಬಹಳ ಎತ್ತರ ಮಟ್ಟಕ್ಕೆ ಬೆಳೆದು ನಿಂತಿದೆ. ಹಾಗಾಗಿ ಪರಮಪೂಜ್ಯ ಗುರುಗಳ ಪ್ರೀತಿಗೆ ಪಾತ್ರರಾಗಿ ಮಹಂತೇಶ್ ಸರ್ ಅವರು ಪ್ರೀತಿಯಿಂದ ಬೆಳ್ಳಿಯ ಕಡಗ ಹಾಗೂ ಸುಗಂಧಭರಿತ ಹೂವಿನ ಮಾಲೆ ಹಾಗೂ ಶಾಲನ್ನು ಒದಿಸುವುದರ ಮೂಲಕ ಸನ್ಮಾನ ಮಾಡುವಂತಹ ಸುಸಮಯ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸುಗಂಧಭರಿತ ಹೂವಿನ ಮಾಲೆ ಮತ್ತು ಫಲಪುಷ್ಪವನ್ನು ಕೊಡುವುದರ ಮೂಲಕ ಪರಮಪೂಜ್ಯ ಗುರುಗಳಿಗೆ ಸನ್ಮಾನವನ್ನು ನೆರವೇರಿಸಿರುವಂತಹ ಮಹಾಂತೇಶ್ ಸರ್ ಅವರಿಗೂ ಮತ್ತು ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಗುರುವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಮಾತೋಶ್ರೀ ಅಮ್ಮನವರಿಗೂ ಸಹ ಅಕ್ಕನವರು ಸುಗಂಧಭರಿತ ಹೂವಿನ ಮಾಲೆ ಹಾಗೂ ಶಾಲನ್ನು ಹಾಕುವುದರ ಮೂಲಕ ಸನ್ಮಾನವನ್ನು ಮಾಡುವಂತಹ ಸುಸಮಯ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಪ್ರೀತಿಯಿಂದ ಬೆಳ್ಳಿಯ ಕಡಗವನ್ನು ತೋರಿಸ್ತಾ ಇದ್ದಾರೆ ಮಹಾಂತೇಶ್ ಸರ್ ಅವರು ಪರಮ ಪೂಜ್ಯ ಗುರುಗಳಿಗೆ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಪುಷ್ಪವನ್ನು ಕೊಟ್ಟಿರುವಂತಹ ಮಹಾಂತೇಶ್ ಸರ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಮೈ seeds private limited Hyderabad ರವರ ವತಿಯಿಂದ ಆಗಮಿಸಿರುವಂತಹ Shri Mahantesh sir, general manager Karnataka ಇವರಿಗೂ ಸಹ ಈ ಸಂದರ್ಭದಲ್ಲಿ ಪರಮಪೂಜ್ಯ ಗುರುಗಳು ತುಂಬು ಹೃದಯದಿಂದ ಸಂತೋಷದಾಯಕವಾಗಿ ಸನ್ಮಾನಿಸುವಂತಹ ಸಂದರ್ಭ.
ಹನುಮಂತ ಒಂದು.
ಜಯಮಂಗಲಂ ಜಯ ನಮ ಪಾರ್ವತಿ ಪತಿ ಶಿವ ಹರ ಮಹಾದೇವ್. ಬಂದಿರುವಂತ ಅತಿಥಿಗಳಿಗೆ ಗೌರವಿಸಿ, ಸನ್ಮಾನಿಸಿ, ಆಶೀರ್ವಾದ ಮಾಡುವಂತ ಸುಸಮಯ, ಪೇಟವನ್ನು ತೊಡಿಸುವಂತ ಸಮಯ. ಜಯಮಂಗಲಂ ಜಯ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರುವ ತುಂಬ ಹೃದಯದ ಅಭಿನಂದನೆಗಳು.